Kumta ತಾಲೂಕಿನ ಕಾಗಲ್ನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಸ್ವರ್ಣ ಸಂಭ್ರಮದಲ್ಲಿದ್ದು ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದರೆ ಹದಿನೆಂಟುನೂರ ಎಪ್ಪತ್ತರಲ್ಲಿ ಆರಂಭವಾದ ಕಾಗಲ್ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯು ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿದೆ. ಇದೇ ಏಪ್ರಿಲ್ ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಮೂರು ದಿನಗಳ ಕಾಲ ನಡೆಯುವ ಈ ಶತಮಾನೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಇಂದು ಬಿಡುಗಡೆಗೊಳಿಸಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಪಕಿ ಜಾಹ್ನವಿ ಹೆಗಡೆ ಮಾತನಾಡಿ, ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮ ಹಂತ ಹಂತವಾಗಿ ನಡೆಯಲಿದ್ದು, ಸಚಿವರು, ಗಣ್ಯರು ಮತ್ತು ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮೊದಲ ದಿನ ವೇದಿಕೆ ಕಾರ್ಯಕ್ರಮ, ವಿಜ್ಞಾನ ಪ್ರಯೋಗಾಲಯ ಉದ್ಘಾಟನೆ, ಗ್ರಂಥಾಲಯ ಉದ್ಘಾಟನೆ, ಸ್ಮರಣ ಸಂಚಿಕೆ, ಹಸ್ತಪತ್ರಿಕೆ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಇಂತಹ ಒಂದು ಈ ಶಾಲೆಯ ನೂರ ಐವತ್ನಾಲ್ಕು ವರ್ಷದ ಒಂದು ಸಂಭ್ರಮದ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಹೇಳುವಂಥ ಒಂದು ಒಕ್ಕೊರಲು ಎಲ್ಲರೊಟ್ಟಿಗೆ ಊರಿನ ಎಲ್ಲ ಜನಪ್ರತಿನಿಧಿಗಳು, ಗಣ್ಯರು, ಹಿರಿಯರು ಅವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಪ್ರಿಲ್ ತಿಂಗಳು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿವಸಗಳ ಕಾಲ ನಡೆಯುವಂತಹ ಈ ಕಾರ್ಯಕ್ರಮ ಮೂರು ದಿನದಲ್ಲಿ ಹಂತ ಹಂತವಾಗಿ ನಡೀತಾ ಇದೆ. ಒಂದನೇ ದಿನ ನಾವು ಬಸವರಾಜ ಹೊರಟ್ಟಿಯವರ ಒಂದು ಘನ ಅಧ್ಯ ಉದ್ಘಾಟನೆ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹಾಗೆ ವೇದಿಕೆ ಕಾರ್ಯಕ್ರಮವನ್ನು ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಶ್ರೀ ನಮ್ಮ ಸಚಿವರಾದಂಥ ಮಂಕಾಳೇಶ್ವರ ಶ್ರೀ ಮಂಕಾಳೇಶ್ವರ ವೈದ್ಯರವರು ಪ್ರಯೋಗಾಲಯವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ಆರ್ ವಿ ದೇಶಪಾಂಡೆ ಅವರು ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಶೈಕ್ಷಣಿಕವಾಗಿ ಏನು ಒಂದು ಶಾಲೆಗೆ ಮಹತ್ವವನ್ನು ಕೊಡಬೇಕೋ ಆ ಯೋಜನೆಗಳನ್ನೇ ಹಮ್ಮಿಕೊಂಡಿದ್ದೇವೆ. ಹಾಗೆ ಇತರ ನಮ್ಮ ಶಾಸಕರಂತ ಸನ್ಮಾನ್ಯ ಶ್ರೀ ದಿನಕರ್ ಶೆಟ್ಟಿಯವರು ಸಹ ಉಪಸ್ಥಿತಿಯಲ್ಲಿರ್ತಾರೆ. ಪಂಚಾಯತ್ ಅಧ್ಯಕ್ಷರು ಒಂದು ಉಪಸ್ಥಿತಿ ಇರ್ತದೆ. ಎರಡನೇ ದಿನ ಕಾರ್ಯಕ್ರಮ ಪಂಚಾಯತ್ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ನಡೀತದೆ. ಮೂರನೇ ದಿವಸವು ಪಂಚಾಯಿತಿ ಅಧ್ಯಕ್ಷತೆಯ ಸಾವಿತ್ರಿ ಪಟ್ಕಾರವರ ಒಂದು ಘನ ಅಧ್ಯಕ್ಷತೆಯಲ್ಲಿಯೇ ಕಾರ್ಯಕ್ರಮ ಸಮಾರೋಪಗೊಳ್ಳಲಿಕ್ಕಿದೆ. ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ಊರಿನ ಎಲ್ಲರೂ ಪಾಲ್ಗೊಳ್ಬೇಕು ಅನ್ನುವಂಥ ಒಂದು ಭಾವನೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ಇಟ್ಕೊಂಡಿದ್ದೇವೆ.
ದಿನಾಂಕ ಇಪ್ಪತ್ತಾರರಂದು ವಿಶೇಷ ಮೆರವಣಿಗೆ, ಹಾಲಕ್ಕಿ ಸಮಾಜದ ಸುಗ್ಗಿ ಕುಣಿತ, ಬೇಡರ ವೇಷ, ಮರಕಾಲು ಚಂಡೆವಾದನ, ಪೂರ್ಣಕುಂಭ ಸ್ವಾಗತ, ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಇಪ್ಪತ್ತೇಳರಂದು ಡಿಜಿ ಪಂಡಿತ್ ಅವರಿಂದ ಮಹಿಳಾ ಸಬಲೀಕರಣ ಹಾಗೂ ಚಿದಾನಂದ್ ಭಂಡಾರಿ ಅವರಿಂದ ಇಂದಿನ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಮತ್ತು ಪ್ರಗತಿ ಕುರಿತು ವಿಚಾರಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನೆರೆಯ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಚಿಣ್ಣರಿಂದ ಸುಧನ್ವ ಮೋಕ್ಷ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ದಿನಾಂಕ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಹಿಳೆಯರಿಗಾಗಿ ಮನೋರಂಜನಾ ಕಾರ್ಯಕ್ರಮ, ಸಂಜೆ ಐದು ಗಂಟೆಗೆ ಗಾನಾಮೃತ ಕಾರ್ಯಕ್ರಮ. ಬಳಿಕ ಊರ ನಾಗರಿಕರಿಂದ ನ್ಯಾಯದ ಕುರುಕ್ಷೇತ್ರದಲ್ಲಿ ಸಿಡಿದೆದ್ದ ನ್ಯಾಯ ದೇವತೆ ಎಂಬ ಸುಂದರ ಸಾಮಾಜಿಕ ನಾಟಕ ನಡೆಯಲಿದೆ ಎಂದು ಹೇಳಿದರು.
ಅದರಲ್ಲಿ ಜಾನಪದ ಕಲೆಗೆ, ಯಕ್ಷಗಾನಕ್ಕೆ, ಭರತನಾಟ್ಯಕ್ಕೆ, ಆಧುನಿಕವಾದಂಥ ಒಂದು ಸಾಂಸ್ಕೃತಿಕ ಮನರಂಜನೆ ನೀಡುವಂಥ ಎಲ್ಲ ಕಲೆಗಳಿಗೂ ಸಹ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಉದ್ದೇಶ. ಆ ಭಾವನೆಯಿಂದ ಒಂದು ನಿಟ್ಟಿನಿಂದ ನಾವು ಮೂರು ದಿನದ ಒಂದು ದೀರ್ಘವಾದ ಕಾರ್ಯಕ್ರಮ, ಕೊನೆಯ ದಿವಸ ಒಂದು ಅನ್ಯಾಯದ ಕುರುಕ್ಷೇತ್ರದಲ್ಲಿ ಸಿಡಿದೆದ್ದ ನ್ಯಾಯದೇವತೆ ಹೇಳುವಂಥ ಒಂದು ನಾಟಕವನ್ನು ನಮ್ಮ ಊರಿನ ಹಿರಿಯರು, ಹಳೆಯ ವಿದ್ಯಾರ್ಥಿಗಳ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲಕ್ಕೂ ವಿಶೇಷವಾಗಿ ಈ ಕಾರ್ಯಕ್ರಮದ ಒಂದು ಪ್ರಾರಂಭ ಏನಾಗಬೇಕು, ಮೇರೆ ಪ್ರಾರಂಭ ನೋಡಿ, ಸುಗ್ಗಿಯ ಕುಣಿತ ಉತ್ತರ ಕನ್ನಡ ಜಿಲ್ಲೆಯ ಹಾಲಕ್ಕಿ ಸಮಾಜದವರಿಂದ ನಡೀತಾ ಇದೆ. ಹಾಗೆ ಚಂಡೆವಾದನ ನಡೀತಾ ಇದೆ, ಮರ ಮರಕಾಲು ಕುಣಿತ ನಡೀತಾ ಇದೆ, ಬೇಡರ ವೇಷ ಬರ್ತಾ ಇದೆ, ಪೂರ್ಣಕುಂಭ, ಮಹಿಳೆಯರ ಪೂರ್ಣಕುಂಭ ಸ್ವಾಗತ, ಎಲ್ಲ ಮಹಿಳೆಯರು ಊರ ಪಾ ಮಕ್ಕಳ ಪಾಲಕರು ಇದರಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥದ್ದು ವಿಶೇಷವಾದಂಥ ವಿನೂತನವಾದಂಥ ಒಂದು ಚಟುವಟಿಕೆಗಳಿಂದ ಗಣ್ಯರನ್ನು ಸ್ವಾಗತಿಸ್ತಾ ಈ ಕಾರ್ಯಕ್ರಮವನ್ನು ಚೈತ್ರ ಸಂಭ್ರಮದ ಸ್ವರ್ಣ ಸಂಭ್ರಮವಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಶೆ.
ಬಳಿಕ ಶತಮಾನೋತ್ಸವ ಸ್ವರ್ಣ ಸಂಭ್ರಮದ ಅಧ್ಯಕ್ಷರಾದ ನಾರಾಯಣ್ ಶಾನ್ಬಾಗ್ ಮಾತನಾಡಿ, ಕಾಗಲ್ ಶಾಲೆ ಶತಮಾನೋತ್ಸವ ಸ್ವರ್ಣ ಸಂಭ್ರಮ ಆಚರಿಸಿಕೊಳ್ಳುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಹಳೆ ವಿದ್ಯಾರ್ಥಿ ಸಂಘದವರು, ಗ್ರಾಮಸ್ಥರು ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಹೇಳಿದರು.
ಆ, ಒಂದು ಎಲ್ಲ ಸಹಕಾರ ಹಾಗೂ ಊರ ಸಾರ್ವಜನಿಕರು ಎಲ್ಲರೂ, ಆ, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಗೂ ಎಲ್ಲರೂ ಬಂದು ಸಹಕಾರ ಕೊಟ್ಟು ಹಾಗೆ ಈ ಮೂ ಎಲ್ಲ ಮೂರು ದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ಸಾಗಿ ನೆರವೇರಿಸಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೇವೆ.
ಶತಮಾನೋತ್ಸವ ಸ್ವರ್ಣ ಸಂಭ್ರಮದ ಉಪಾಧ್ಯಕ್ಷ ಶಿವರಾಮ್ ಪಟಗಾರ್ ಮಾತನಾಡಿ, ಕಾಗಲ್ ಶಾಲೆ ಆರಂಭವಾಗಿ ಇಂದು ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಈ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಿಸಲು ನಾವೆಲ್ಲ ಸಿದ್ಧರಾಗಿದ್ದು, ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಬೇಕೆಂದು ಹೇಳಿದರು.
ಹಾಗೂ ಮತ್ತು ಇಪ್ಪತ್ತೇಳು ಇಪ್ಪತ್ತೆಂಟರಂದು ನಡೆಯುವಂಥ ಈ ಒಂದು ಶತಮಾನೋತ್ಸವ ಸ್ವರ್ಣ ಸಂಭ್ರಮದ ಈ ಕಾರ್ಯಕ್ರಮ ನಾವೊಂದು ಆರು ತಿಂಗಳ ಇಂದ ಈಗ ಈಗಾಗಲೇ ಒಂದು ಹತ್ತಿರದ ಬರ್ತಾ ಇದೆ. ಆರು ಏಳು ತಿಂಗಳಿಂದ ನಾವೆಲ್ಲ ದುಡಿದು ಎಲ್ಲರ ಸಹಕಾರದಿಂದ ಸಹಾಯಧನ ಸಹಕಾರ ಇಷ್ಟು ದಿವಸ ನೀವು ಕೊಟ್ಟಿದ್ರಿ. ಅದೇ ರೀತಿಯಾಗಿ ಇನ್ನು ಕೇವಲ ಹತ್ತು ದಿವಸ ಇದೆ. ನಾವು ಈಗ ಕಳೆದಂಥ ದಿವಸ ಬಿಡಬೇಕು. ಈ ಹತ್ತು ದಿವಸದಲ್ಲಿ ನಾವು ಮಾಡುವಂಥ ಕೆಲಸ ಮಹತ್ವದ್ದು. ಹಾಗಾಗಿ ನಾವೆಲ್ಲ ಒಂದೇ ಒಕ್ಕಟ್ಟಿನಿಂದ ಒಳ್ಳೆ ರೀತಿಯಲ್ಲಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ಒಂದು ನಮ್ಮ ಕಾರ್ಯ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಯಾವುದು ಚ್ಯುತಿ ಬರದಂತೆ ನಾವೆಲ್ಲರೂ ಒಗ್ಗಟ್ಟಿನಿಂದ ದುಡಿದು ನಮ್ಮ ಶಾಲೆಯ ಹೆಸರು, ನಮ್ಮ ಊರಿನ ಹೆಸರನ್ನು ಉಳಿಸಬೇಕು. ನೀವೆಲ್ಲರೂ ಒಗ್ಗಟ್ಟಿನಿಂದ ದುಡಿರಿ, ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ ನಮ್ಮನ್ನು ಮಾತಾಡಿಕೊಟ್ಟು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇನ್ನು ಇದೇ ವೇಳೆ ಈ ಶಾಲೆಯಲ್ಲಿ ಶಿಕ್ಷಣ ಪಡೆದು ಉನ್ನತ ಹುದ್ದೆಯಲ್ಲಿರುವ ಹಾಗೂ ಬೇರೆ ಕಡೆ ಸೇವೆ ಸಲ್ಲಿಸುತ್ತಿರುವ ಸಾಧಕರಿಗೆ ಸನ್ಮಾನ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಶತಮಾನೋತ್ಸವ ಸ್ವರ್ಣ ಸಂಭ್ರಮ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು, ಪಾಲಕರು ಹಾಗೂ ಶಾಲಾ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ವಿಶ್ವ ಜೊತೆಗೆ ವೀರೇಶ್, Nudisiri news, Kumta.